ಸುಖವಾದ ಸಂಸಾರ ನಿಮ್ಮದಾಗಬೇಕೇ? ಹಾಗಿದ್ದರೆ ಈ ಸೂತ್ರಗಳನ್ನು ಪಾಲಿಸಿ. ಸಂಸಾರದಲ್ಲಿ ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ನಾಜೂಕಾಗಿ ಇದ್ದರೆ ಮಾತ್ರ ಸುಖ ಸಂಸಾರ ನಿಮ್ಮದಾಗುತ್ತೆ. ನಿಮ್ಮ ಬೇಕು ಬೇಡಗಳನ್ನು ಹೇಳುವ ರೀತಿ ಕೋಪದಿಂದ ಇರಬಾರ್ದು, ತುಂಬ ನಾಜೂಕಾಗಿ ಇರಬೇಕು. ವಾರಕ್ಕೆ ಒಮ್ಮೆಯಾದರೂ ನಿಮ್ಮ ಗಂಡನಿಗೆ ಇಷ್ಟವಾದ ತಿಂಡಿಯನ್ನು ಮಾಡಿ ಬಡಿಸಬೇಕು. ನಿಮ್ಮ ಮೊಬೈಲ್ ವಾಲ್ಪೇಪರಲ್ಲಿ ನಿಮ್ಮಿಬ್ಬರ ಫೋಟೋವನ್ನು ಹಾಕಿಕೊಳ್ಳಿ. ಇದು ತೋರಿಕೆಗಲ್ಲ, ಪ್ರೀತಿಯಿಂದ ಹಾಕಿಕೊಳ್ಳಬೇಕು. ನಿಮ್ಮ ಪತಿಯನ್ನು ತಮಾಷೆಗೂ ಕೂಡ ಬೇರೆಯವರೊಂದಿಗೆ ಹೋಲಿಕೆ ಮಾಡಬೇಡಿ. ನಿಮ್ಮ ಪತಿಗೆ ಇಷ್ಟ ಆಗೋ ರೀತಿ ರೆಡಿಯಾಗಿ ನಿಮ್ಮ ಮೇಲಿನ ದೃಷ್ಟಿ ಹೊರತು ಬೇರೆ ಕಡೆ ಹೋಗದಂತೆ. ಮನೆಯಲ್ಲಿ ವಸ್ತುಗಳು ಇರುವ ಜ ಸ್ಥಳದಲ್ಲೇ ಇರುವಂತೆ ನೋಡಿಕೊಳ್ಳಿ. ಇದು ಕೂಡ ಜಗಳಕ್ಕೆ ಕಾರಣವಾಗುತ್ತದೆ. ನೀವು ಅವರ ದುಡಿಮೆಗೆ ಮಾತ್ರ ಬೆಲೆ ಕೊಡುತ್ತಿದ್ದೀರಿ ಎಂಬ ಭಾವನೆ ಬರದಂತೆ ನೋಡಿಕೊಳ್ಳಿ. ಅಡುಗೆಯ ರುಚಿ ಬಗ್ಗೆ ಬೈದರೆ ಬೇಜಾರಾಗಬೇಡಿ. ನಾನು ಮನೆ ಕೆಲಸದವಳು ಅಲ್ಲ, ಎಲ್ಲ ಕೆಲಸ ನಾನೇ ಮಾಡಬೇಕೆಂದು ಬೇಜಾರಾಗದೆ ಅದರ ಬದಲು ಇದೆಲ್ಲ ನನ್ನ ಮನೆಯ ಕರ್ತವ್ಯ ಎಂದುಕೊಳ್ಳಿ. ಪತಿಗೆ ಪ್ರೀತಿ, ಕಾಳಜಿ, ಗೌರವ ಕೊಟ್ಟು ನಿಮ್ಮ ದಾರಿಯಲ್ಲಿರುವಂತೆ ನೋಡಿಕೊಳ್ಳಿ. ಪತಿ ಇದ್ದರೂ ಸಹ ಅವರಿಗೆ ಗಮನ ಕೊಡದೆ ಟಿವಿ, ಮೊಬೈಲ್ ನೋಡುತ್ತಾ ಕೂರಬೇಡಿ. ಪತಿ ಮನೆಗೆ ಬರುತ್ತಲೇ ಸಮಸ್ಯೆಯನ್ನು ಹೇಳಬೇಡಿ. ಪತಿಯ ಮನೆಯವರನ್ನು ನಿಂದಿಸಬೇಡಿ. ಸಮಸ್ಯೆಗಳನ್ನು ಪತಿಗೆ ಸೂಕ್ಷ್ಮವಾಗಿ ಅರ್ಥ ಮಾಡಿಸಿ. ಡಿಪೆಂಡ್ ಆಗುವುದನ್ನು ಕಡಿಮೆ ಮಾಡಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ ಫ್ರೆಂಡ್ಸ್. Thank you.